ಸಂಸಾರದ ಅತ್ಯಂತ ಸಾರಭೂತ ಒಂದು ಅಂಶವನ್ನ ಶಾಸ್ತ್ರಕಾರರು ನಿರೂಪಣೆ ಮಾಡಿದ್ದಾರೆ. ಈ ಸಮಸ್ತ ಸಂಸಾರದ ಸಮಸ್ತ ಲೋಕದ ಒಡೆಯನಾದ ನಾರಾಯಣನ ಆರಾಧನೆಯೇ ಸಾರಮಾರಾಧನಂ ಹರೇಹೆ. ನಾರಾಯಣನ ಆರಾಧನೆಯೇ ಈ ಸಂಸಾರದ ಸಾರ. ಇದಕ್ಕೆ ಸತ್ವ ತುಂಬುವುದೇ, ಈ ಸಂಸಾರ ಸಿಕ್ಕಿದ್ದನ್ನ ಸಾರ್ಥಕಪಡಿಸಿಕೊಳ್ಳುವುದೇ ಭಗವಂತನ ಆರಾಧನೆ ಮಾಡುವುದರ ಮೂಲಕ. ಸರ್ವರೀತ್ಯ ಅವನೇ ಈ ಎಲ್ಲದರ ಒಡೆಯ ಅನ್ನುವ ಭಾವದಿಂದ ಯಾರು ಸಮರ್ಪಣೆಯನ್ನು ಮಾಡ್ತಾನೋ ಅಂಥವನಿಗೆ ಬದುಕಿನುದ್ದಕ್ಕೂ ಕೂಡ ಬೆಂಬಲ ಸಿಗುತ್ತೆ ಅನ್ನುವ ಅಂಶವನ್ನು ಹೇಳಿದ್ದು. ಅಂದ್ರೆ ತ್ರಿಕರಣ ಪೂರ್ವಕವಾದ ಶುದ್ಧಿಯನ್ನ ಮುಂದಿನ ಪದ್ಯಗಳು, 6 ಪದ್ಯಗಳು ಹೇಳ್ತಾ ಹೋಗ್ತವೆ. ಇಲ್ಲಿಂದ ಮುಂದೆ ಆರಾಧನೆಯ ಮಹತ್ವವನ್ನು ಹೇಳ್ತಾ, ಯಾಕಂದ್ರೆ ಆರಾಧನೆಯಲ್ಲಿ ಮೂರು ಬೇಕು. ಮಾನಸಿಕ ಸ್ಮರಣೆಯಿಂದಾಗ ಮನಸ್ಸು ಸಾಕು, ಕೀರ್ತನೆಯಿಂದಾಗ ಮನಸ್ಸು ಮತ್ತು ಬಾಯಿ ಸಾಕು, ಪೂಜೆಯಿಂದಾಗ ಮನಸ್ಸು, ಬಾಯಿ ಮತ್ತು ದೇಹದ ಇಂದ್ರಿಯಗಳ ಚಟುವಟಿಕೆ ಎಲ್ಲವೂ ಇರಬೇಕಾಗತ್ತೆ. ಹಾಗಾಗಿ ಮುಂದೆ ಈ ಆರಾಧನೆ ಮಹತ್ವ ಈ ಪದ್ಯದ ಮೂಲಕ ನಿರೂಪಣೆ ಮಾಡ್ತಾ ಇದ್ದಾರೆ. ಸಾ ಜಿಹ್ವಾ ಯಾ ಹರಿಂ ಸ್ತೌತಿ ತಚ್ಚಿತ್ತಂ ಯತ್ತದರ್ಪಣಂ ತಾವೇವ ಕೇವಲೌ ಶ್ಲಾಘ್ಯೌ ಯೌ ತತ್ಪೂಜಾ ಕರೌ ಕರೌ. ಸಾ ಜಿಹ್ವಾ, ಅದು ನಾಲಿಗೆ. ಯಾವುದು? ಎಷ್ಟು ಚಂದದ ವಿವರಣೆ. ಜಿಹ್ವೆ ಅಂದ್ರೆ ಯಾವುದು? ನಾವು ಹೀಗೆ ನಾಲಿಗೆ ಉದ್ದ ತೋರಿಸಿ ಇದು ಜಿಹ್ವೆ ಅಂತ ಹೀಗೆ ಹೇಳಿದ್ರೆ ಹೇಳಲಿಕ್ಕೆ ಬರಲ್ಲ ಅಂದ್ರು. ಯಾ ಹರಿಂ ಸ್ತೌತಿ ಸಾ ಜಿಹ್ವ, ಯಾವುದು ನಾರಾಯಣನ ನಾಮವನ್ನು ನುಡಿಯುತ್ತೋ ಅದು ನಿಜವಾದ ನಾಲಿಗೆ. ಯಾ ಹರಿಂ ಸ್ತೌತಿ ಸಾ ಜಿಹ್ವ, ಯಾರು ಭಗವಂತನನ್ನ ಕೀರ್ತಿಸುತ್ತೋ ಕೀರ್ತನೆ ಮಾಡುತ್ತೋ ಅದು ನಿಜವಾದ ಜಿಹ್ವೆ. ಇಲ್ಲಾಂದ್ರೆ ಸುಮ್ನೆ ಅದ್ ಮುಂದೆ ಹೇಳ್ತಾರೆ ಮತ್ತೆ ಅದು ಏನು ಅಂತ. ಒಂದು ವೇಳೆ ಹರಿಯ ಸ್ಮರಣೆ ಮಾಡದೇ ಇರುವ ಬಾಯಿಯೊಳಗೆ ತುಂಬಿಕೊಂಡಿರುವ ಈ ಮಾಂಸದ ಮುದ್ದೆ ಅದೇನು ಅನ್ನೋದನ್ನ ಮುಂದೆ ಹೇಳ್ತಾರೆ. ತಚ್ಚಿತ್ತಂ, ಮನಸ್ಸು ಅಂದ್ರೆ ಯಾವುದು? ಯಾವುದು ನಿಜವಾದ ಮನಸ್ಸು ಅಂದ್ರೆ ಎತ್ತದರ್ಪಣಂ, ಅವನಲ್ಲೇ ನೆಲೆಗೊಂಡ ಚಿತ್ತ ಅದು ನಿಜವಾದ ಚಿತ್ತ. ಅವನಲ್ಲಿ ನೆಲೆಗೊಂಡಿಲ್ಲ ಅಂದ್ರೆ, ಅವನಿಗೆ ತನ್ನನ್ನು ಅರ್ಪಿಸಿಕೊಂಡಿಲ್ಲ ಅಂದ್ರೆ, ಅವನಲ್ಲಿ ತನ್ನನ್ನ ಅಂದ್ರೆ ಅದು ಚಿತ್ತ ಅಲ್ಲ. ಚಿತ್ತ ಯಾವುದು ಅಂದ್ರೆ ಯತ್ ತತ್ ಅರ್ಪಣಂ, ಅವನಿಗೋಸ್ಕರ ಅರ್ಪಿಸಿಕೊಂಡ ಮನಸ್ಸು ಅನ್ನೋದು ನಿಜವಾದ ಮನಸ್ಸು. ಅದಕ್ಕೆ ಅವರು ಚಿತ್ತ ಅನ್ನೋ ಶಬ್ದ ಬಳಸಿದ್ಯಾಕೆಂದ್ರೆ ಅದು ನೆನಪಿನ ಬುತ್ತಿಯಾಗಿಯೂ ಬಳಕೆಯಾಗಬೇಕು ಅಂತ. ನೆನಪು ಅವನದ್ದು ಗಟ್ಟಿಯಾದ್ರೆ ಲೋಕದ ನೆನಪು, ಲೋಕದಲ್ಲಿರುವ ಉಳಿದಂತೆ ಸಾಮಾನ್ಯ ಜನರ ನೆನಪು ಅಷ್ಟೇ ಆದ್ರೆ ಅದು ಎಲ್ಲರ ಚಿತ್ತವು ಕೆಲಸ ಮಾಡುತ್ತೆ. ಅದನ್ನು ಚಿತ್ತ ಅಂತ ವಿಶೇಷವಾಗಿ ಅದರ ಉದ್ದೇಶ ಸಫಲ ಆಗ್ಲಿಲ್ಲ. ಯಾಕೋಸ್ಕರ ಅಷ್ಟು ಅದರಲ್ಲಿ ನೆನಪಿನ ತಾಕತ್ತನ್ನು ಇಟ್ಟಿದ್ದಾರೆ ಅಂದ್ರೆ, ನೆನಪಲ್ಲಿ ಇಟ್ಕೊಳ್ಬೇಕಾದ ವಸ್ತುಗಳನ್ನು ಅದು ನೆನಪಿಟ್ಕೊಂಡ್ರೆ ಆ ಚಿತ್ತ ಅನ್ನೋದಕ್ಕೆ ಅರ್ಥ ಬರುತ್ತೆ. ಇನ್ನೇನೇನೋ ಲೋಕದಲ್ಲಿರುವ ತಾತ್ಕಾಲಿಕವಾದ ವಸ್ತು ಅದೇ ನಾಶವಾಗಿ ಹೋಗುತ್ತೆ, ಚಿತ್ತದಲ್ಲಿ ಅದು ಉಳಿಯತ್ತಷ್ಟೇ ಅನ್ನುವ ಸ್ಥಿತಿಯಲ್ಲಿರುವುದನ್ನು ನೆನಪಿಸಿಕೊಂಡ್ರೆ ಏನು ಲಾಭ ಇಲ್ಲ. ಯಾಕೆಂದ್ರೆ ನೆನಪಾಗುವ ಹೊತ್ತಿಗೆ ಆ ವಸ್ತುಗಳೇ ಇರಲ್ಲ. ಎಲ್ಲ ಕಾಲದಲ್ಲೂ ಇದ್ದು ನೆನಪಿಸಿಕೊಳ್ಳಲು ಯೋಗ್ಯವಾದ ಗುಣಗಳನ್ನು ಹೊಂದಿದ್ದು, ಸ್ವತಃ ಅದರಿಂದ ತುಂಬಾ ಉಪಕೃತನೂ ಆಗಿದ್ದು, ನೆನಪಿಸಿಕೊಳ್ಳಲೇಬೇಕಾದ ಋಣವನ್ನೂ ಹೊಂದಿದ್ದೂ ಕೂಡ ಅವನು ನೆನಪಿಸಿಕೊಳ್ಳಿಲ್ಲ ಅಂದ್ರೆ ಆ ಮನಸ್ಸು ಅವನಿಗಿದ್ದೂ ಕೂಡ ವ್ಯರ್ಥ. ತಾವೇವ ಕೇವಲವು ಶ್ಲಾಘ್ಯವು, ಅವೆರಡು ಅತ್ಯಂತ ಹೊಗಳಿಕೆಗೆ ಯೋಗ್ಯವಾದವುಗಳು. ಯಾವುದು? ಯೌ ತತ್ ಪೂಜಾ ಕರೌ ಕರೌ, ಪೂಜೆಗೆ ಮೀಸಲಾದ ಕೈಗಳೇ ನಿಜವಾಗಿ ಮೆಚ್ಚಬೇಕಾದ ಕೈಗಳು. ತತ್ ಪೂಜಾ ಕರೌ ಕರೌ, ಪೂಜೆ ಹೇಗೆ ಅಂತ ಹಿಂದೆ ಹೇಳಿದ್ದಾರೆ. ಒಳ್ಳೆಯ ಚಿಂತನೆ ನಡೆಸುವುದು, ಒಳ್ಳೆಯ ಮಾತುಗಳನ್ನಾಡುವುದು ಅನ್ನುವುದರ ಜೊತೆಗೆ ಒಳ್ಳೆಯ ಚಟುವಟಿಕೆಯಲ್ಲಿ, ಅಂದ್ರೆ ಯಾರೋ ಒಬ್ಬನಿಗೆ ಕಷ್ಟದಲ್ಲಿ ಸಹಾಯ ಮಾಡಿ ಅದನ್ನೇ ದೇವರ ಪೂಜೆ ಅಂತ ಭಾವಿಸಿದ್ರೆ ಆ ಕೈಗಳಿಗೆ ಅರ್ಥ ಇದೆ. ಕೇವಲ ದೇವರ ಕೋಣೆಯಲ್ಲಿ ಮಾತ್ರ ಪುಷ್ಪವನ್ನು ಏರಿಸಿದ್ರೆ ಸಾಲುವುದಿಲ್ಲ. ಯಾರದ್ದೋ ಬದುಕಿನಲ್ಲಿ ಇರುವ ಕಷ್ಟಕ್ಕೆ ನಾವು ಆಸರೆಯಾಗಿ ನಿಲ್ತೇವೆ, ಆ ಕೈಗಳಿಂದ ಸಹಾಯವನ್ನು ಮಾಡ್ತೇವೆ ಅಂದ್ರೆ ಅದು ನಿಜವಾದ ಪೂಜೆಯ ಕೈ. ಯಾವುದು ಭಗವಂತನ ಆರಾಧನೆ ಎನ್ನುವ ಕಾರ್ಯಕ್ಕಾಗಿ ಕೈಗಳನ್ನು ಬಳಸುವಂತಾಗುತ್ತೋ, ಯಾವ ಕೈಗಳು ಬಳಕೆಗೆ ಬರ್ತಾವೋ, ಯಾವ ಕೈಗಳಿಂದ ಬಳಕೆ ಆಗತ್ತೋ, ಭಗವಂತನ ಪೂಜೆಗೆ ಅದು ಉಪಯೋಗವಾಗುತ್ತೋ ಅದು ಕೈಗಳು ಅಂತ ಅನಿಸಿಕೊಳ್ಳುತ್ತೆ. ಯೌ ತತ್ ಪೂಜಾ ಕರೌ ಕರೌ, ಯಾವ ಕರಗಳು ಕರಗಳು ಅಂದ್ರೆ ತತ್ ಪೂಜಾ ಕರೌ ಕರೌ, ಅವು ಶ್ಲಾಘ್ಯವು, ಅವು ಹೊಗಳಿಕೆಗೆ ಯೋಗ್ಯವಾದವುಗಳು, ಮೆಚ್ಚುಗೆಗೆ ಪಾತ್ರವಾಗಬೇಕಾದವುಗಳು. ಪೂಜೆಗೆ ಮೀಸಲಾಗದೆ ಹೊಡಿ ಬಡಿ ಕಡಿ ಇಂಥ ದುರ್ದೆಸೆಗೆ ಒಳಗಾಯಿತು ಅಂದ್ರೆ ಅದನ್ನು ಯಾರೂ ಕೂಡ ಗೌರವಿಸಬೇಕಾದ ಸ್ಥಾನದಲ್ಲಿ ಇಡುವುದಿಲ್ಲ. ಭಾರಿ ಕೈ ಮುಂದೆ ಅವನು ಎಲ್ಲದಕ್ಕೂ ಕೈಯೇ ಮಾತಾಡುತ್ತೆ. ಬಾಯಿ ಅಂತ ದೇವರೊಂದು ಕೊಟ್ಟಿದ್ದಾನೆ, ಅದನ್ನು ಮಾತಾಡ್ಸಲ್ಲ ಅಂತ ಅದರ ನಿಜವಾದ ಕಾರ್ಯ ಏನು ಅದನ್ನು ಮಾಡದೇ ಇರುವುದರಿಂದ ಅದಕ್ಕೆ ಅಸ್ತಿತ್ವವೇ ಇಲ್ಲ ಅಂತ ಬೈತಾರೆ. ಕೈ ಇದ್ರೆ ಏನ್ ಬಂತು, ಯಾರಿಗೂ ಸಹಾಯ ಮಾಡ್ಲಿಲ್ಲ, ಏನು ಉಪಯೋಗ? ಬಾಯಿ ಇಂತಿದ್ರೆ ಆಯ್ತು, ಒಂದು ಒಳ್ಳೆ ಮಾತಾಡ್ಲಿಲ್ಲ, ಏನು ಉಪಯೋಗ? ಅಯ್ಯ ಮನಸ್ಸಿದ್ರೆ ಏನಾಯ್ತು, ಒಂದು ಒಳ್ಳೆಯ ಆಲೋಚನೆ ಮಾಡ್ಲಿಕ್ಕೆ ಬರಲ್ಲ, ಯಾರಿಗೂ ಒಂದು ಹಿತವನ್ನು ಬಯಸುವಂತಹ ಚಿಂತನೆಗಳು ಮೂಡಲ್ಲ ಅಂದ್ಮೇಲೆ ಆ ಮನಸ್ಸು ಯಾಕೆ? ಇದು ಲೋಕದಲ್ಲಿ ನಾವು ಕೂಡ ಹೇಳ್ತೇವೆ. ಅವ್ರು ಅದಕ್ಕೊಂದು ಅಧ್ಯಾತ್ಮದ ಸ್ಪರ್ಶ ಕೊಟ್ರು. ಅದು ಒಳ್ಳೇದು ಅಂತ ಆಗುದು ಯಾವಾಗ ಅಂದ್ರೆ ಭಗವಂತನ ಸಂಕಲ್ಪಕ್ಕೆ ಬರುವ ರೀತಿಯಲ್ಲಾದ್ರೆ, ಲೋಕಕ್ಕೆ ಹಿತವಾಗುವ ರೀತಿಯಲ್ಲಾದ್ರೆ, ಲೋಕಾತೀತನ ಮನಸ್ಸಿಗೆ ಅದು ಮೆಚ್ಚುಗೆಯಾಗುವಂತಾದ್ರೆ ಅದು ಲೋಕಲ್ಲಾದ್ರೂ ಕೂಡ ವಿಷಯಗಳು ಲೋಕಾತೀತನ ಸಂಪರ್ಕಕ್ಕೆ ಬಂದೊಡನೆ ಅದು ಕೂಡ ಲೋಕಾತೀತವಾಗ್ಬಿಡುತ್ತೆ. ಆ ಕರ್ಮ ಆಗ್ಲಿ, ಆ ಆಲೋಚನೆ ಆಗ್ಲಿ, ಅಥವಾ ಆ ಮಾತಾಗ್ಲಿ. ಇದು ಪುರಾಣದಲ್ಲಿ ವೇದವ್ಯಾಸರು ಕೊಟ್ಟ ನಮ್ಮ ಇಂದ್ರಿಯಗಳನ್ನ ನಾವು ಇಂದ್ರಿಯಗಳು ಅಂತ ಪರಿಗಣಿಸಬೇಕಾದ ರೀತಿ ಹೇಗೆ ಅನ್ನೋದಕ್ಕೊಂದು ಸುಂದರವಾದ ಉದಾಹರಣೆ. ಜಿಹ್ವಾ ಅನ್ನುವ ಶಬ್ದ ಇಡೀ ನಮ್ಮ ಮನುಷ್ಯನ ನೋಡಿ ಮೂರನ್ನು ಗಮನಿಸಿದ್ರೆ ಒಟ್ಟಿಗೆ ಸಂಗ್ರಹ ಮಾಡಿ ಹೇಳಿದ್ದಾರೆ. ಮನುಷ್ಯನ ಪರಿಪೂರ್ಣತೆಗೆ ಕಾರಣವಾದ ಮೂರು ಸಂಗತಿಗಳು ಇದು ಹೇಳ್ಬೋದಿತ್ತಲ್ಲ, ಅಂದ್ರೆ ಮುಂದೆಯೂ ಹೇಳ್ತಾರೆ ಬೇರೆ ಅಂಶಗಳನ್ನ, ಆದ್ರೆ ಈ ಶ್ಲೋಕದಲ್ಲಿ ಒಟ್ಟಿಗೆ ಹೇಳಿ ಒಂದು ಪರಿಪೂರ್ಣತೆಯನ್ನ ಮನುಷ್ಯನಿಗೆ ಯಾಕೆ ಬಂತು ಅನ್ನೋದಕ್ಕೆ ಕಾರಣ ಕೊಟ್ಟ ಹಾಗಾಯ್ತು. ನಾಲಿಗೆ, ಮನಸ್ಸು ಮತ್ತು ದೇಹದಲ್ಲಿರುವ ಕೈ, ಇದು ಮೂರೇ ಮನುಷ್ಯನ ಅತ್ಯಂತ ಅದ್ಭುತವಾದ ವಸ್ತುಗಳು. ಇದರಲ್ಲಿ ಯಾವ ಒಂದು ಇಲ್ಲದೆ ಇದ್ರೂ ಕೂಡ ಮನುಷ್ಯ ಅಪರಿಪೂರ್ಣ. ಮಾತೇ ಬರ್ತಿರ್ಲಿಲ್ಲ ಅಂದ್ರೆ ಮನುಷ್ಯನಿಗೆ ಸುಮ್ನೆ ಕೈಕಾಟ, ಏನೋ ಆಲೋಚನೆ ಬಂದ್ರೆ ಆಲೋಚನೆ ಮಾಡಿ ಅದನ್ನು ಕಾರ್ಯರೂಪದಲ್ಲಿ ತರ್ಲಿಕ್ಕೆ ಆಗ್ತಿತ್ತು ಬಿಟ್ರೆ ಈ ಸಾಹಿತ್ಯ ಪ್ರಪಂಚ ಇವತ್ತಿಷ್ಟು ದೊಡ್ಡದಾಗಿ ಬೆಳೀಲಿಕ್ಕೆ ಅವಕಾಶ ಇರಲಿಲ್ಲ. ಅಥವಾ ಬುದ್ಧಿಯೇ ಇರ್ಲಿಲ್ಲ ಅಂದ್ರೆ ಪ್ರಾಣಿಗಳ ಹಾಗೆ ಹೇಳಿದ್ದನ್ನು ಮಾಡ್ಕೊಂಡಿರ್ಬೇಕಾಗಿರ್ತಿತ್ತಷ್ಟೇ. ಕೈಗಳಿದ್ದು ಉಪಯೋಗ ಇರ್ತಿರ್ಲಿಲ್ಲ. ಮಾತಂತೂ ಈ ಪ್ರಾಣಿಗಳು ನಾನಾ ಬಗೆಯ ಧ್ವನಿಯನ್ನ ತೆರೀತಾವೆ, ಅವುಗಳಿಗೆ ಕಮ್ಯುನಿಕೇಶನ್ ಇದೆ ಪರಸ್ಪರ, ಆದ್ರೆ ಅದರಲ್ಲಿ ಏನೋ ಒಂದು ವಿಶಿಷ್ಟವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸುವುದಕ್ಕೆ ಅವುಗಳಿಗೂ ಅಸಾಧ್ಯವಾಗುತ್ತೆ. ಇನ್ನು ಕೈ ಅನ್ನೋದು ಒಂದು ಇಲ್ಲದೆ ಇದ್ದಿದ್ರೆ ಈ ಪ್ರಪಂಚದಲ್ಲಿ ಯಾವ ಇನ್ವೆನ್ಷನ್ಗಳು ಇರ್ತಿರ್ಲಿಲ್ಲ, ಯಾವ ರೀತಿಯಾದ ವೈಭವದ ಬೆಳವಣಿಗೆಗಳು ಕೂಡ ನಾವು ನೋಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತಿಷ್ಟೆಲ್ಲ ಬರವಣಿಗೆ, ಇಷ್ಟೆಲ್ಲ ಶಿಲ್ಪಗಳು, ಚಿಕಿತ್ಸೆಗಳು, ಇನ್ವೆನ್ಷನ್ಗಳು, ಬೇರೆ ಬೇರೆ ತರದ ಸೌಖ್ಯಕ್ಕೆ ಕಾರಣವಾದ ಉಪಕರಣಗಳು, ಇವೆಲ್ಲ ಮನುಷ್ಯ ಕಂಡು ಹಿಡ್ಕೊಂಡಿದ್ದಾನೆ ಅಂದ್ರೆ ಅದರ ಹೊಸತನಕ್ಕೆ ಜಗತ್ತು ತೆರೆದುಕೊಂಡಿದೆ ಅಂತಂದ್ರೆ ಅದಕ್ಕೆ ಕಾರಣ ಕೈ. ಆದ್ರೆ ಆ ಕೈಗಳನ್ನ ನಾವು ಇಷ್ಟೆಲ್ಲ ಆಗಿಯೂ ಕೂಡ ಸತ್ಕರ್ಮಕ್ಕೆ ಅದು ಉಪಯೋಗ ಬರಲಿಲ್ಲ ಅಂತಂದ್ರೆ ಕೇವಲ ಸ್ವಾರ್ಥಕ್ಕಾಗಿ ಮನುಷ್ಯನ ವ್ಯಕ್ತಿಗತವಾದ ಆತ್ಮಕೇಂದ್ರಿತವಾದ ಚಿಂತನೆಗಳಿಗೆ ಅದು ಒಳಗಾಯಿತು ಅಂತಂದ್ರೆ ಆ ಕೈಯೂ ವ್ಯರ್ಥ, ಆ ಬಾಯಿಯೂ ವ್ಯರ್ಥ, ಆ ಮನಸ್ಸು ವ್ಯರ್ಥ. ಹಾಗಾಗಿ ಇದು ಮೂರು ಭಗವಂತ ಕೇಳಿದ ಮೂರು ವಸ್ತುಗಳು. ಸಪ್ತಾನ್ನ ವಿದ್ಯೆಯನ್ನ ಹೇಳ್ತಾ ಮೂರನ್ನ ತನಗಿಟ್ಟುಕೊಂಡ, ಪ್ರಾಣಿಗಳಿಗೆ ಒಂದನ್ನು ಕೊಟ್ಟ, ದೇವತೆಗಳಿಗೆ ಎರಡನ್ನಿಟ್ಟ, ಅಂದ್ರೆ ದೇವತೆಗಳು ಮತ್ತು ಪಿತೃಗಳು. ಎರಡನ್ನ ದೇವತೆಗಳಿಗೆ ಕೊಟ್ಟ, ಒಂದನ್ನ ಪಿತೃಗಳಿಗೆ ಕೊಟ್ಟ, ಒಂದನ್ನ ಸಮಸ್ತ ಪ್ರಾಣಿಗಳಿಗೆ ಇಟ್ಟ, ಮೂರನ್ನ ತನಗೆ ಅಂತ ಮನುಷ್ಯನಿಗೆ ಕೊಟ್ಟು ಇಟ್ಟುಕೊಂಡ ಅಂತ ಹೇಳ್ತಾರೆ. ತ್ರೀಣ್ಯಾತ್ಮನೇ ಕುರುತ. ಯಾವುದು ಅಂದ್ರೆ ವಾಂಗ್ಮನಃ ಪ್ರಾಣ. ಮೂರನ್ನು ನನಗೆ ಕೊಡು ಅಂತ ದೇವ್ರು ಕೇಳಿದಂತೆ ಸೃಷ್ಟಿ ಆದ್ಮೇಲೆ, ಇದು ಮೂರನ್ನು ನನಗೆ ಕೊಡ್ಬೇಕಾಯ್ತಾ ನೀನು ಅಂತ. ವಾಕ್ ಮನಃ ಪ್ರಾಣ. ವಾಕ್ ಅದಕ್ಕೆ ಅಲ್ಲಿ ಜಿಹ್ವಾ ಅಂತ ಮೊದಲು ಬಂತು. ಎರಡು ತಚ್ಚಿತ್ತಂ, ಅದೇ ಕ್ರಮದಲ್ಲಿ ಬಂದಿದೆ. ಉಪನಿಷತ್ತಿನಲ್ಲಿ ಏನ್ ಮಾತು ಬಂದಿದೆಯೋ ಅದೇ ಕ್ರಮದಲ್ಲಿ ಯಾ ಜಿಹ್ವಾ ಅಂತ ಮೊದಲನೇದು ಬಂತು. ತಚ್ಚಿತ್ತಂ ಮನಃ ಪ್ರಾಣ ಅಂದ್ರೆ ದೇಹದ ಅಪರೂಪದ ಧಾರಣೆ ಮಾಡುವಂತಹ ಇಂದ್ರಿಯ ಅಂದ್ರೆ ಕೈ. ತಾವೇವ ಕೇವಲ ಶ್ಲಾಘ್ಯವು ಅಂತ ಮೂರನೇದರಲ್ಲಿ ಕರ, ಕೈಗಳು ಬಂದಿವೆ. ಇದು ದೇವರು ಸೃಷ್ಟಿ ಮಾಡಿದ್ಮೇಲೆ ಇದನ್ನು ನೀನು ನನಗೆ ವಾಪಸ್ ಕೊಡ್ಬೇಕಪ್ಪ, ಇದರಲ್ಲಿ ಏನೇ ಆದ್ರೂ ಅದರ ಗುರಿ ನಾನಾಗಿರ್ಬೇಕು, ಆತ್ಮನೇ ಕುರುತ ತನಗೆ ಅಂತ ಹೇಳಿಕೊಂಡು ಕೊಟ್ಟ. ಅದಕ್ಕಾಗಿಯೇ ನಾವು ಕಾಯೇನ ವಾಚ ಮನಸ ಅಂತ ಹೇಳುದು. ಕಾಯೇನ, ಅದು ಕಾಯ ವಾಚ ಮನಸ ಅಂತ ಅದೊಂದು ಕೇಳಲಿಕ್ಕೆ, ಅದು ಕೇಳಿ ಕೇಳಿ ಹಾಗೆ ರಿದಮಿಕ್ ಅಂತ ಅನ್ಸುದು. ಆದ್ರೆ ಅದು ತೀರಾ ಕೇಳಲಿಕ್ಕೆ ವ್ಯಾಕರಣದ ದೃಷ್ಟಿಯಿಂದ ಮತ್ತು ಆ ಶಬ್ದದ ಬಳಕೆಯ ದೃಷ್ಟಿಯಿಂದ ಸರಿ ಹೋಗುವಂಥದ್ದಲ್ಲ. ಕಾಯೇನ ವಾಚ ಮನಸ, ಕಾಯ ವಾಚ ಮನಸ, ವಾಚ ಮನಸ ಅಂತ ಹೇಳ್ಬಿಡಿ. ಕಾಯ ಮಾತು ಮನಸ್ಸು. ಕಾಯ ಅಂದ್ರೆ ಶರೀರ, ಕಾಯ ಅನ್ನೋದು ತೃತೀಯ ಅಲ್ಲ. ಕಾಯೇನ ವಾಚಾ ಮನಸ ಅನ್ನೋದು ಅದರ ಸರಿಯಾದ ಪ್ರಯೋಗ. ಎಲ್ಲರೂ ಹಾಗೆ ಪ್ರಯೋಗ ಮಾಡ್ತಾರೆ. ದೊಡ್ಡವರು ಅಂತ ಅನ್ನಿಸ್ಕೊಂಡವರು, ದೊಡ್ಡ ದೊಡ್ಡ ಪುಟಗಟ್ಲೆ ಸಾಹಿತ್ಯ ಬರೆದವರು ಅಂತ ಅನ್ಸ್ಕೊಂಡವರು ಹಾಗೆ ಪ್ರಯೋಗ ಮಾಡ್ತಾರೆ, ಕಾಯ ವಾಚ ಮನಸ ಅಂತ. ಹೊಸದಾದು ಕಾಯೇನ ವಾಚ ಮನಸ. ಒಂದು ಕಾಯ ವಾಕ್ ಮನಸ್ಸು ಹೀಗೆ ಹೇಳಿ ತಪ್ಪಿಲ್ಲ. ಕಾಯದಿಂದಲೂ ವಾಕ್ಯದಿಂದಲೂ ಮನಸ್ಸಿನಿಂದಲೂ ಒಂದನ್ನೇ ನಾನು ಅಭಿಪ್ರಾಯ ಪಡ್ತೇನೆ ಅನ್ನೋದನ್ನು ಹೇಳುವಾಗ ಮೂರನ್ನೇ ನಾವೆಲ್ಲ ಕಡೆಯೂ ಕೂಡ ಉಪಯೋಗಿಸಿಕೊಳ್ಳುವಂಥದ್ದು. ಕಾಯೇನ ಮನಸಾ ಬುದ್ಧ್ಯ ಕೇವಲ ಇರಿಂದ್ರಿಯೈರಪಿ ಅಂತ ಕೃಷ್ಣನು ಗೀತೆಯಲ್ಲಿ ಸಮರ್ಪಣೆಯ ಕಾರ್ಯವನ್ನ ಯಾವ ಯಾವ ಇಂದ್ರಿಯದಿಂದ ಏನೇನಾಗತ್ತೆ ಅಂತ ಹೇಳುವಾಗ ಇದೇ ಮೂರನ್ನ ಗ್ರಹಿಸಿ ಹೇಳುವಂಥದ್ದು. ಹಾಗಾಗಿ ಈ ಮೂರು ನಮಗೆ ದೇವರು ಕೊಟ್ಟ ಅಪರೂಪದ ಸಂಪತ್ತು. ಇದನ್ನ ಸದುಪಯೋಗ ಮಾಡಿಕೊಳ್ಳುವ ಶಕ್ತಿಯನ್ನು ಅವನೇ ಕೊಡಬೇಕು. ಅದಕ್ಕಾಗಿ ನಮ್ಮ ಪ್ರಯತ್ನ ಇರಬೇಕು. ಆ ಹಂತದಲ್ಲಿ ನಮ್ಮ ಪ್ರಾರ್ಥನೆ ಮಾಡಬೇಕಾದದ್ದು ಇದು. ಈ ಪದ್ಯ ತುಂಬಾ ಚಂದ. ನೀವು ಎಷ್ಟು ಗಮನಿಸ್ತೀರೋ ಅಷ್ಟು ನಮ್ಮ ಬದುಕಿನ ಸಂಪತ್ತಾಗಿ ಇದನ್ನ ದೇವರು ಎಷ್ಟು ಚೆನ್ನಾಗಿ ಜೋಡಿಸಿದ್ದಾನೆ, ಎಷ್ಟು ನಾವು ಕೃತಜ್ಞರಾಗಿರ್ಬೇಕು ಅನ್ನುವುದು ನಮಗೆ ಇದು ನೆನಪಿಸುತ್ತೆ. ಅವನನ್ನ ನೆನೆದ್ರೆ ಅದು ಮನಸ್ಸು, ಅವನ ಬಗ್ಗೆ ಹಾಡಿದ್ರೆ ಅದು ಮಾತು. ಹಾಡೋದು ಅಂದ್ರೆ ಸಂಗೀತ ಅಂತ ಹೇಳ್ತಿಲ್ಲ ನಾನು. ಒಟ್ಟು ಭಗವಂತನ ನಾಮಸ್ಮರಣೆಯನ್ನ ನಿಶ್ಚಿಂತೆಯಿಂದ ಯಾರ ಬಗ್ಗೆಯೂ ನಾವು ತಲೆ ಕೆಡಿಸಿಕೊಳ್ಳದೆ ಯಾರೇನು ಅನ್ಕೋತಾರೋ ಅಂತ ಅವನ ನಾಮಸ್ಮರಣೆ ಮಾಡುವುದು, ಜೊತೆಗೆ ಕೈಗಳಿಂದ ಸಜ್ಜನರಿಗೆ ಸಹಾಯ, ಭಗವತ್ ಪೂಜಾದಿ ಕರ್ಮಗಳಲ್ಲಿ ತೊಡಗುವುದು ಅನ್ನುವುದು ಮನುಷ್ಯನ ಸಾರ್ಥಕತೆಗೆ ಕಾರಣವಾದ ಸಂಗತಿ ಅಂತ ನೆನಪು ಮಾಡಿಕೊಳ್ಳೋಣ ಮತ್ತೆ ಮತ್ತೆ.